ನಾಡಿನ ಸಮಸ್ತ ಜನಗಳಿಗೆ ಉಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹೇಳಿ ಸರ್, ಎಲೆಕ್ಷನ್ ಯಾವ ಟೈಪಲ್ಲಿ ಏನು ಮಾಡ್ತಾ ಇದ್ದೀರಾ?
ಈ ಸಲ MP election ನಮ್ಮ ದೇವೇಗೌಡರು, ಮಾಜಿ ಪ್ರಧಾನಿಯಾದ ದೇವೇಗೌಡರು, ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ಅವರ ಅಧ್ಯಕ್ಷತೆಯಲ್ಲಿ NDA ಸರ್ಕಾರವನ್ನು ಈ ಸಲ ಮಿಂಗಲ್ ಆಗಿ ಎಲೆಕ್ಷನ್ ಮಾಡ್ತಾ ಇದ್ದಾರೆ. ಎರಡೂ ಪಾರ್ಟಿಯರು ಸೇರಿ ನಮ್ಮ ಶೋಭಾ ಸೋಮಾ ಮೇಡಮ್ನವ್ರನ್ನ MPಗಾಗಿ ನಿಲ್ಲಿಸಿದ್ದಾರೆ.
ಮೇಡಮ್.
ಇಲ್ಲಿ ಮೊದಲಿಂದನೂ JDS Somashekar ಇದ್ರದ್ದು ವಿರುದ್ಧ 5,000, 6,000, 7,000 ಅಂತರದಲ್ಲಿ ನಮ್ಮ ಜವರೇಗೌಡರು ಸೋತಿರೋದು. ಆದರೆ ಈಗ JDS ನಮ್ಮ ಶೋಭಾ ಮೇಡಮ್ ಅವ್ರಿಗೆ ಅಧಿಕ ಮತದಿಂದ ಈ ಕ್ಷೇತ್ರದಲ್ಲಿ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು, ಕುಮಾರಣ್ಣ, ನಮ್ಮ ಜವರೇಗೌಡರು ಸತತ 4 ಬಾರಿ ಪ್ರತಿಯೊಂದು ಮನೆ, ಪ್ರತಿಯೊಂದು ಅಭ್ಯರ್ಥಿ, ಪ್ರತಿಯೊಂದು ಮತಬಾಂಧವರ ಹೆಸರೆಲ್ಲ ನಮ್ಮ ಜವರೇಗೌಡರು ಬಾಯಲ್ಲಿ ಸತತ ಇದೆ. ಯಾವ ಊರ್ಗಾನ ಹೋಗ್ಲಿ ಪ್ರತಿಯೊಬ್ಬರನ್ನು ಮನೆ ಮನೆಗೂ ಗೊತ್ತಿದ್ದಾರೆ. 4ನೇ ಸಲ ಪಾಪ ಸ್ವಲ್ಪ ತೊಂದರೆ ಆಗಿ ಸೋತಿದ್ದಾರೆ. ಆದರೂ ಜಾಸ್ತಿ ಅಂತರ ಇಲ್ಲ, ಬರೇ 2,000, 5,000.
ಈಗ JDS ಅಲಯನ್ಸು ಯಾವ ಕಾರಣಕ್ಕೋಸ್ಕರ ಆಗ್ತಾ ಇದೆ ಅದನ್ನು ಹೇಳಿ.
ಏನು ಸರ್?
JDS BJP ಜೊತೆ ಮಿಂಗಲ್ ಆಗಿದೆ, ಅಲಯನ್ಸ್ ಆಗಿದೆ ಅಲ್ವಾ?
ಹೌದು.
ಅದು ಯಾವ ಕಾರಣಕ್ಕಾಗಿದೆ?
ಕೇಂದ್ರದಲ್ಲಿ NDA ಸರ್ಕಾರ, ಮಾಜಿ NDA ಸರ್ಕಾರ ಪ್ರಧಾನಮಂತ್ರಿ
ನರೇಂದ್ರ ಮೋದಿ.
ನರೇಂದ್ರ ಮೋದಿಯವರು ಒಳ್ಳೆ ಇದೆಲ್ಲ ಸ್ಕೀಮು, ಮುಂದಿನ ಪೀಳಿಗೆಗೆ ಒಳ್ಳೊಳ್ಳೆ ಯೋಜನೆಯನ್ನು, ಮುಂದಿನ ಜನಾಂಗಕ್ಕೆ ಏನೇನು ಮುಂದೆ ಬೇಕಾಗುತ್ತೆ ಅನ್ನೋದನ್ನ ಅವರ ಇದರಿಂದ ಜನಗಳಿಗೆಲ್ಲ ಒಂದು ಸ್ವಲ್ಪ ಕೇಂದ್ರದಲ್ಲಿ NDA ಸರ್ಕಾರ ಇರಲಿ, ಅದಕ್ಕೆ ಕರ್ನಾಟಕದಲ್ಲಿ ಪ್ರತಿಯೊಂದು ರಾಜ್ಯದಲ್ಲಿ ನಮ್ಮ JDS ಅವರಿಗೆ ಸಂಬಳವಾಗಿ ಮಾಡಿದ್ರೆ ಮತ್ತೆ ಪ್ರಧಾನಿ ನರೇಂದ್ರ ಮೋದಿಯವರಾಗಲಿ ಅಂತ ನಮ್ಮ ಮಾಜಿ ಪ್ರಧಾನಿಯವರು ದೇವೇಗೌಡರು, ಕುಮಾರಣ್ಣವರು ಸತತ ಪ್ರಯತ್ನದಿಂದ ಇಬ್ಬರು ಕೈ ಜೋಡಿಸಿ ಈ ಸಲ NDA ಸರ್ಕಾರ ಬಂದೇ ಬರುತ್ತೆ ಕೇಂದ್ರದಲ್ಲಿ.
ಸುಮಾರು ಎಷ್ಟು ಮತಗಳ ಅಂತರದಿಂದ ಗೆಲ್ಬೋದು ಅಂತ ತಾವು ಅಂತ ಇದ್ದೀರಾ?
ಎಲ್ಲಿ?
ನಿಮ್ಮ ಕ್ಷೇತ್ರದಲ್ಲಿ.
ಯಶವಂತಪುರದಲ್ಲಿ ಶೋಭಾ ಮೇಡಮ್ ಅವರು ಒಂದು 2 ಲಕ್ಷ ಅಂತರದಿಂದ ಗೆದ್ದೇ ಗೆದ್ದಿದ್ದಾರೆ. ಏಕೆ ಅಂದರೆ JDS 1,56,000 ಮತಗಳು ಇದೆ. ಅವ್ರು ಯಾರೇ ಫೈಟ್ ಮಾಡಿದ್ರು ನಮ್ಮ ಜವರೇಗೌಡರು ಏನೋ ಅವ್ರ ಹಣಬಲ ತೋಳ್ಬಲದ ಮೇಲ್ಗಡೆ 5-6 ಸಾವಿರ ಓಟ್ನಲ್ಲೇ ಸೋತ್ಕೊಂಬಂದಿರೋದು. ಏನೋ ಅವ್ರಿಗೂ ಹಣೆ ಬರ ಇಲ್ಲ. ಈ ಸಲ ಅಧಿಕ ಮತದಿಂದ ಜವರೇಗೌಡರು ನೆಕ್ಸ್ಟ್ ಟೈಮ್ MLA ನಿಂತ್ರೆ ಅಧಿಕ ಮತದಿಂದ BJP JDS ಸಹಕಾರದಿಂದ ಜವರೇಗೌಡರು ಅಧಿಕ ಮತದಿಂದ ಗೆದ್ದೇ ಗೆದ್ತಾರೆ.
ಈಗ ನಿಮ್ಮ ಕ್ಷೇತ್ರದ ಶಾಸಕರೇ ಆದಂಥ ಸೋಮಶೇಖರ್.
ಸೋಮಶೇಖರ್ ಬಗ್ಗೆ ಹೇಳೋದೇನಿಲ್ಲ. ಅವರು ಒಂದೊಂದು ಸಲಕ್ಕೆ ಒಂದೊಂದು ಪಕ್ಷ ಬದಲಾಯಿಸ್ತಾರೆ.
ಹ್ಞೂ
ಹೋದ್ ಸಲ ಸರ್ಕಾರ ಬೇಕು ಅಂದ್ಬಿಟ್ಟು ಹೋಗಿ ಬಿಜೆಪಿಯವ್ರ ಜೊತೆಲಿ ಮಿಂಗಲ್ ಆಗಿ 27 ಜನ ಹೋಗಿ 17 ಜನ ಹೋಗಿ ಬಿಜೆಪಿಯವ್ರ ಜೊತೆಲಿ ಮಿಂಗಲ್ ಆಗಿ ಅಲ್ಲಿ ಒಳ್ಳೆ ಸರ್ಕಾರ ಮಾಡಿದ್ರು.
ಹ್ಞೂ ಹ್ಞೂ 17 17 ಹ್ಞೂ ಶಾಸಕರಾದರು. ಹ್ಞೂ
ಈಗ ಏನಾಗಿದೆ ಅಂದ್ರೆ ಯಾಕೋ ಬಿಜೆಪಿಯವ್ರ ಮೇಲೆ ವೈಮನ್ಸಾಗಿ ಯಾವ ಪಕ್ಷನೂ ಬೇಡ ಅಂದ್ಬಿಟ್ಟು.
ಹ್ಞೂ ಹ್ಞೂ ಅಲ್ಲ, ಯಾವ ಕಾರಣಕ್ಕೆ ಅಂತೇಳಿ?
ಕಾರಣ ಅದು ಅವ್ರ ಕಾರಣ ಅವ್ರಿಗೆ ಗೊತ್ತಿರುತ್ತೆ.
ಹ್ಞೂ
ಬಿಜೆಪಿಯವರು ಈಗ ಅವರು ಬಿಜೆಪಿಯಿಂದಾನೇ ಅಧಿಕ ಮತದಿಂದ ಗೆದ್ರು.
ಹ್ಞೂ
6,000 ಅಲ್ಲ, 15,000 ಚಿಲ್ಲರೆ ಓಟ್ನಿಂದ ಗೆದ್ರು.
ಹ್ಞೂ ಮೈಸೂರು ಉಸ್ತುವಾರಿನೂ ಆಗಿದ್ದರು.
ಮೈಸೂರು ಉಸ್ತುವಾರಿನೂ ಆಗಿದ್ರು.
ಹ್ಞೂ
ಅವ್ರು ಬಿಜೆಪಿಲಿ ಏನೇನ್ ಬೇಕೋ ಎಲ್ಲ ಅನುಭವಿಸ್ಕೊಂಡ್ರು.
ಹ್ಞೂ ಹ್ಞೂ
ಈಗ ಯಾಕೋ ಬಿಜೆಪಿ ಮೇಲೆ ಸ್ವಲ್ಪ ಅಸಮಾಧಾನ ಆಗಿ ಈಗ ಅವರು ಎತ್ತು ಏನೋ ಇದು ಮಾಡ್ತಾ ಇಲ್ಲ.
ಹ್ಞೂ ನೀವು ಕ್ಷೇತ್ರದ ಜನಕ್ಕೆ ಏನನ್ನೋಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಪ್ರತಿ ಒಂದು ನಮ್ಮ ಕ್ಷೇತ್ರದ ಯಶವಂತಪುರ ಕ್ಷೇತ್ರದ ಮತಬಾಂಧವರಲ್ಲೆಲ್ಲಾನು ಏನೋ ನಮ್ಮ ಮಾಜಿ ಪ್ರಧಾನಿಯವರು, ನಮ್ಮ ಮಾಜಿ ಕುಮಾರಣ್ಣವರು, ನಮ್ಮ ಜವರೇಗೌಡರು ಇಡೀ ಕ್ಷೇತ್ರದಲ್ಲಿ ಓಡಾಡಿ ಏನೋ ಈ ಸಲ ಶೋಭಾ ಮೇಡಮ್ ಅವರು ಈ ಕ್ಷೇತ್ರದಲ್ಲಿ ಬಂದು ಮಿಂಗಲ್ ಆಗಿ MP ನಿಂತಿದ್ದಾರೆ. ಅದರಿಂದ ದಯವಿಟ್ಟು ಎಲ್ಲಾ ಕ್ಷೇತ್ರದ ಯಶವಂತಪುರ ಮತಬಾಂಧವರು ಈ ಸಲ ಶೋಭಾ ಮೇಡಮ್ ಅವ್ರಿಗೆ ಜಯಶೀಲರನ್ನಾಗಿ ಮಾಡಬೇಕು ಅಂತ ಎಲ್ಲಾರನ್ನು ಮನವಿಯಾಗಿ ಕೇಳ್ಕೊಂತೀನಿ.
Thank you. ಅಷ್ಟು ಕರೆಕ್ಟಾಗಿ ಮಾತಾಡಿ.
ಸಂಘಟನೆ
ನಿಮ್ಮ ಪಾತ್ರ ಏನು ಅದನ್ನು ಹೇಳಿ.
ಈಗ ಮೊದ್ಲಿಂದಾನು ನಾವು JDSಗೆ ಬಂದು 30 ವರ್ಷ ಆಯ್ತು. ಪಂಚಲಿಂಗಣ್ಣವ್ರ ಕಾಲದಿಂದ ನಾವು ಪಂಚಣ್ಣ ನಾವು ಒಂದು ಸಲ ಇದಾಗಿ ಬೆಳೆದವರು. ದೊಡ್ಡ ಮನೆ ವೆಂಕಟೇಶ್ ಅಂತ ಉಪನಗರದಲ್ಲಿ ದೊಡ್ಡ ಮನೆ ವೆಂಕಟೇಶ್ ಅಂತ ಇದ್ದಾರೆ. ಅವರು ಪಂಚಣ್ಣವ್ರನ್ನ ಈ ಕ್ಷೇತ್ರದಲ್ಲಿ ಎಲೆಕ್ಷನ್ ನಿಂತಿದ್ರು ಶೋಭಾ ವಿರುದ್ಧ.
ಹ್ಞೂ
ಆವಾಗ್ಲಿಂದ ನಾವು ಈ JDSಗೆ ಬಂದು ಸೇರ್ಕೊಂಡು ಆ 4 ಟರ್ಮ್ 5 ಟರ್ಮ್ನಿಂದಾನು ಬೇರೆ ಪಕ್ಷದವ್ರನ್ನೆಲ್ಲ ಬಂದು ನಮಗೆ ಬಹಳ ಆಶ್ವಾಸನೆ ಅದು ಇದು ಎಲ್ಲ ಹೇಳಿದ್ರು, ನೀವು ನಮ್ಮ ಪಕ್ಷಕ್ಕೆ ಬನ್ನಿ ಅಂತ. ಆದ್ರೂ ಒಂದೇ ಸಲ ಹೋಗಿ ಪಂಚಣ್ಣ ಬಂದಾಗಿಂದ, ಪಂಚಣ್ಣ ಈ ಕ್ಷೇತ್ರದಲ್ಲಿ ನಿಂತಾಗಿಂದ ಅವತ್ತಿಂದ ಇವತ್ತವರೆಗೂ JDSನಲ್ಲೇ ಉಳ್ಕೊಂಡಿದ್ದೀವಿ. ಎಲ್ಲಾರು ನಮ್ಮನ್ನ ವೆಂಕಟರಾಜು, ಬೆಟ್ಟಪ್ಪ, ಬೇರೆ ಪಕ್ಷಕ್ಕೆ ಒಂದ್ ದಿನಾನೂ ಹೋಗ್ಲಿಲ್ಲ.
ಬೇರೆ ಪಕ್ಷ ಚೇಂಜ್ ಮಾಡಲಿಲ್ಲ. ಹ್ಞೂ ಹ್ಞೂ
ನಾವು ವೆಂಕಟರಾಜು, ಬೆಟ್ಟಪ್ಪ ನಮ್ಮನ್ನ ತ್ರಿಮೂರ್ತಿಗಳು ಅಂತ ಇಟ್ಟಿದ್ದಾರೆ JDSನಲ್ಲಿ.
ಹ್ಞೂ
ಈಗ ಈ ಯಶವಂತಪುರ ಕ್ಷೇತ್ರದಲ್ಲಿ ಬಹಳ ಇದಾಗಿ JDSಗೆನೆ ನಾವು ಒಂದು ಮಟ್ಟದಲ್ಲಿ ಆ ನಮ್ಮ ಜವರೇಗೌಡರು ನಮಗೆ ಬಹಳ ಹೆಲ್ಪಿಂಗ್ ನೇಚರ್ ಇದೆ. ಜವರೇಗೌಡರು ಒಳ್ಳೆ ಪುಣ್ಯಾತ್ಮರು. ಅದರಿಂದ ಈ ಕ್ಷೇತ್ರದಲ್ಲಿ ಅವರು ಬಂದು ನಮ್ಮನ್ನ ನಾವು ಮೊನ್ನೆ 2 ಸಲ ಕೇಳ್ದೋ, ಆಯ್ತು ದೇವೇಗೌಡರು ಕುಮಾರಣ್ಣವರು ಈ ಸಲ NDA ಸರ್ಕಾರ ತರಬೇಕು ಅಂತ ಹೇಳಿ ಮಿಂಗಲ್ ಆಗಿದ್ದಾರೆ. ಆದ್ರಿಂದ ನಾವೆಲ್ಲ ಜೊತೆಗೂಡಿ ಶೋಭಕ್ಕವ್ರನ್ನ ಜಯಶೀಲರನ್ನಾಗಿ ಮಾಡಬೇಕು ಅಂತ ಹೇಳಿ ಅವರು ಜವರೇಗೌಡರ ಮನೆಯಲ್ಲೇ ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ ಎಲ್ಲ ಹೋಗಿ ಶೋಭಾ ಮೇಡಮ್ ಅವ್ರಿಗೆ ಹೇಳಿದ್ದೀವಿ, ಒಳ್ಳೆ ಅಧಿಕ ಮತದಿಂದ ನೀವು ಜಯಶೀಲರಾಗ್ತೀರಾ ಮೇಡಮ್ ಅಂತ ಹೇಳಿದ್ದೀವಿ. ಇಲ್ಲೂ ನಮ್ಮ ಉತ್ತರಿ ಎಂಟಪ್ಪನವರು ಮನೆ ಮನೆಗೂ ಕ್ಯಾನ್ವಾಸ್ ಮಾಡೋಣ ಅಂತ ನಿನ್ನೆಯಿಂದ ಹೇಳಿದ್ರು. ಆದರೆ ಇವತ್ತು ನಾಳೆ ಹಬ್ಬ ಇದೆ. ಎಲ್ಲ ಒಂದು 2 ರೌಂಡು ಕಗ್ಗಲಿಪುರ ಚೌಟ್ರಿಲೆಲ್ಲ 2 ರೌಂಡ್ ಮೀಟಿಂಗ್ ಮಾಡಿದ್ದೀವಿ.
ಆಗ್ರಾ ರಂಗನಾಥ್ ಇವರೆಲ್ಲ ಸೇರಿ ಮೀಟಿಂಗ್ಗಳೆಲ್ಲ 2-3 ಮಾಡಿದ್ದೀವಿ. ಪ್ರತಿಯೊಬ್ಬರಿಗೂ ಮನವೊಲಿಸ್ತಾ ಇದ್ದೀವಿ. ಏಕೆಂದ್ರೆ 2 ಬಾರಿ ಸೋಮಶೇಖರ್ ಇಲ್ಲಿ ಗೆದ್ದಿದ್ದಾರೆ ಎಲ್ಲ, ಅದು ಬಿಜೆಪಿಯಿಂದಲೇ ಗೆದ್ದಿದ್ದು. ಈಗ ಬಿಜೆಪಿ ಓಟೆಲ್ಲ ಬರುತ್ತೆ. ನಮ್ದು 1,56,000 ಮತ ಇದೆ JDSನಲ್ಲಿ. ಯಾವುದು ಅತ್ತ ಇತ್ತ ಚೇಂಜ್ ಆಗೋದೇ ಇಲ್ಲ.
ಯಾವ ಥರ ಹೇಳ್ತೀರಿ ಸರ್, ಅಷ್ಟು ಕರೆಕ್ಟಾಗಿ ಒಂದು ಅಷ್ಟು ಮತ ಐತೆ ಅಂತ ಯಾವ ಥರ?
ಸರ್, ನಮ್ಮ JDSನಲ್ಲಿ ಜವರೇಗೌಡರು 4 ಬಾರಿ ಪ್ರತಿ ಸಲನೂ ಜಾಸ್ತಿ ಜಾಸ್ತಿ ಮಾಡ್ಕೊಂಡ್ ಬಂದಿದ್ದಾರೆ ಓಟ್ನ.
ಹ್ಮ್ ಹ್ಮ್
ನಮ್ಮ ಜವರೇಗೌಡರು ಸೋತಿರೋದು ಬರೀ 15,000 ಓಟ್ ಚಿಲ್ಲರೆಯಿಂದ. ಈ ಮೊನ್ನೆ ಸೋತಿದ್ದು 5,600 ಓಟು. ಅದೇನು ದೊಡ್ಡ ಓಟಲ್ಲ ಸೋಲೋದಕ್ಕೆ. ಒಬ್ಬ ಬೇರೆ ಇದ್ರಲ್ಲಿ ಇದಾರಲ್ಲ ಕಾನ್ಸ್ಟಿಟ್ಯೂನ್ಸಿಲಿ 4-4 MLA ತಗೊಳ್ಳೋ ಅಷ್ಟು ಓಟ್ ತಗೊಂಡಿದ್ದಾರೆ ನಮ್ಮ ಜವರೇಗೌಡರು. 1,56,000 ಮತ ಅಂದ್ರೆ ಕೆಲವು ಕಡೆ ಎಲ್ಲ ಒಂದು MLA 1 ಲಕ್ಷ ಇರುತ್ತೆ, ಆ ಕಡೆ 56,000 ತಗೊಂತಾರೆ. ಅಂತ ನಮ್ಮ ಜವರೇಗೌಡರು 1,50,000 ಅಂದ್ರೆ 3 MLA ಆಗೋಷ್ಟು ಓಟ್ ತಗೊಂತಾರೆ. ಆದ್ರೂ ಈ ಕ್ಷೇತ್ರ ದೊಡ್ಡದು, ಕ್ಷೇತ್ರ ದೊಡ್ಡ ದೇಶದಿಂದ ಅಷ್ಟೂ ಜನ ಜವರೇಗೌಡರು ಬಾಯಲ್ಲಿ 1,56,000 ಜನದು ಆ ಇದಿದೆ. ಇಂಥವ್ರೆ ಅಂತ ಎಲ್ಲಿದ್ರು ಕರೀತಾರೆ ನಾವು ಪ್ರತಿಯೊಬ್ಬ ಮತ ಬಾಂಧವರು. ಆದ್ರಿಂದ ಈ ಸಲ JDS vote ಎತ್ತು ಕದಲೋದಿಲ್ಲ. ಯಾರೇ ಆಮಿಷ ಹೊಡೆದ್ರು ಕಾಂಗ್ರೆಸ್ಗೆ ಹೋಗೋದಾಗ್ಲಿ ಇನ್ನೊಂದಾಗ್ಲಿ ಮಾಡೋದಿಲ್ಲ. JDS vote JDS ಕರೆಕ್ಟಾಗಿ ಬರುತ್ತೆ
ಒಟ್ಟಿನಲ್ಲಿ ಮೇಡಮ್ನ ಗೆಲ್ಲಿಸ್ತೀರ?
100%
ನೀವು ಕಾಂಟ್ಯಾಕ್ಟ್ ಮಾಡಿದ್ದೀರ?
ಆದ್ಮೇಲೂ ಇವ್ರನ್ನ ಬಹಳ ಹೊಂದಾಣಿಕೆ ಮಾಡಿಕೊಂಡು ಕರ್ಕೊಂಡು ಹೋಗ್ಬೇಕು ಅಂತ ಮೇಡಮ್ ಅವ್ರಿಗೆ ಹೇಳಿದ್ದಾರೆ.
ಹ್ಮ್
ಜವರೇಗೌಡರು ನಮ್ಮನ್ನೆಲ್ಲ ಪರಿಚಯ ಮಾಡಿ, ಎಷ್ಟೇ ನೀವು ಗೆದ್ದೇ ಗೆದ್ದಿದ್ದೀರಾ, ಆಮೇಲೂ ನಮ್ಮ JDS ಅವ್ರನ್ನ ಯಾರನ್ನೂ ಕೈ ಬಿಡಬೇಡಿ, ಎಲ್ಲಾರನ್ನೂ ನಿಮ್ಮ ಜೊತೆಲಿ ಕರ್ಕೊಂಡೋಗಿ ಅಂತ ಜವರೇಗೌಡರು ಮೇಡಮ್ ಅವ್ರಿಗೆ ನಮ್ಮ ಮುಖಾಂತರ ನಮ್ಮ ಎದುರುಗಡೆ ಹೇಳಿದ್ದಾರೆ.
ಹ್ಮ್ ಸರ್, ಇದು ಮುಂದಿನ ಮುಂದೆ
ಆಮೇಲೆ ಶೋಭಕ್ಕವರು ಇಲ್ಲೇ MLA ಆಗಿದ್ದು, ಶೋಭಾ ಮೇಡಮ್ ಇಲ್ಲೇ MLA ಆಗಿ ಪಂಚಿನ ವಿರುದ್ಧ ಗೆದ್ದಿದ್ದು ಶೋಭಾ ಮೇಡಮ್ ಇಲ್ಲೇ.
ಹೌದು,
ಈ ಕ್ಷೇತ್ರದಲ್ಲಿ 4 ಬಾರಿ ಇದ್ರೆ ಸೋಮಶೇಖರ್ ಬರಕ್ಕೆ ಅವಕಾಶನೇ ಇರಲಿಲ್ಲ.
ಹ್ಮ್ ಹ್ಮ್ ಹೌದು.
ಆಮೇಲೆ ಮುಂದೆ ಇನ್ನೊಂದು 2 ಟರ್ಮ್ನಲ್ಲಿ ಶೋಭಾ ಮೇಡಮ್ ಅವರು ಮುಖ್ಯಮಂತ್ರಿ ಗಾದಿಗೇರು ಅಂತವ್ರು ಅವರು. ಇಲ್ಲೇ 4 ಬಾರಿ ಯಶವಂತಪುರದಲ್ಲಿ ಸೋಮಶೇಖರ್ಗಿಂತ ತಳ ಊರ್ಬೋದಾಗಿತ್ತು.
ಇಲ್ಲಿ
ಅವರು ಯಶವಂತಪುರದಲ್ಲಿ 1 ಬಾರಿ ಗೆದ್ರು, ಉಡುಪಿಗೆ ಹೋಗಿ MP ನಿಂತ್ಬಿಟ್ರಲ್ಲಿ.
ಅಲ್ಲಿ ಉಡುಪಿಗೆ ಹೋದ್ರು. ಹ್ಮ್ ಹ್ಮ್
MP ನಿಂತರು ಅವ್ರು ಗೆದ್ದಿ ಕೇಂದ್ರದಲ್ಲಿ ಒಳ್ಳೆ ಸಚಿವರು ಆಗಿದ್ರು.
ಸಚಿವ್.
ಸತ್ಯ, ಹೌದು.
ಸಚಿವರು ಆಗಿ ಒಳ್ಳೆ ಗಟ್ಟಿ ಎದೆ ಮನಸ್ಥಿ ಅಂದ್ರೆ ಶೋಭಾ ಮೇಡಮ್ ಅವರು.
ಈಗ ಈ ಮುಂದಿನ ಇದಕ್ಕೆ ಕಂಡೀಷನ್ಸ್ ಏನಾರ ಮಾಡಿದ್ದೀರಾ? ಈಗ ಜವರೇಗೌಡಗೆ ಟಿಕೆಟ್ ಕೊಡಲೇಬೇಕು ಅಂತ ಏನಾರ ಅದು?
ಇಲ್ಲ, ನಾನು ಶೋಭಾ ಮೇಡಮ್ ಅವ್ರ ಹತ್ರ ಮೊನ್ನೆ ಹೇಳಿದೆ, ನೀವು ಗೆದ್ದಾದ ಮೇಲೆ ಈ ಕ್ಷೇತ್ರದಲ್ಲಿ 4 ಬಾರಿ ಗೆದ್ದಿದ್ದಾರೆ ಮೇಡಮ್, ಆಮೇಲೆ ಈ ಕ್ಷೇತ್ರದಲ್ಲಿ ಯಾರನ್ನೋ MLA ತಂದು ಬಿಡೋದು ಅದೆಲ್ಲ ಮಾಡಿದ್ರೆ ಇಲ್ಲ, ಅದನ್ನ ಮಾತಾಡೋಣ ಅಂದ್ರು.
ಹಾ.
ಶೋಭಾ ಮೇಡಮ್ ಹತ್ರ ನಾನು ಮೊನ್ನೆ ಜವರೇಗೌಡ್ರ ಮನೇಲಿ ಅದನ್ನೇ ಹೇಳ್ದೆ, ಮೇಡಮ್ ಅವರೇ ನೀವು ಗೆದ್ದಿತೀರಾ, ಆಮೇಲೆ ನೆಕ್ಸ್ಟ್ ಟೈಮು ನಿಮ್ಮ BJPಯಿಂದ ಯಾರನ್ನ ಕಣಕ್ಕಿಳಿಸೋದು
ಹ್ಮ್
ಹ್ಮ್
ಅವಾಗ ಫೈಟ್ ಮಾಡೋದು ಬೇಡ, 4 ಸಲ ಸೋತಿದ್ದಾರೆ, ಜವರೇಗೌಡರಿಗೆ ನೀವು ಮುಂದೆ JDSನಲ್ಲೇ ಆಗಲಿ BJPನೇ ಆಗಲಿ ಅವಕಾಶ ನಮ್ಮ ಜವರೇಗೌಡರು ಕೊಡಬೇಕು ಅಂತ ಹೇಳಿದೆ.
ಒಳ್ಳೆ ಒಳ್ಳೆ ಸ್ಥಾನ.
ಶೋಭಾ ಮೇಡಮ್ ಆಯ್ತು ಇದನ್ನ ಮಾತಾಡನ್ರಿ ಅಂತ ಹೇಳಿದ್ದಾರೆ.
ಅಂದ್ರೆ ಮಾತಾಡೋಣ ಅಂದ್ರೆ ಒಂದು ಏನಾದ್ರು ಒಂದು ಕನ್ಫರ್ಮೇಶನ್ ಆಗಿಲ್ಲ.
ಅಲ್ಲ, ಅವತ್ತು ಜನ ಎಲ್ಲ ಸೇರಿದ್ರು ಯಶವಂತಪುರ ಜವರೇಗೌಡರು ಮನೆಯಲ್ಲಿ.
ಹಾ ಹಾ.
ಮೇಡಮ್ ಪರಿಚಯ ಮಾಡಿದ ತಕ್ಷಣ ಮೊದಲ ಸಲ ಅದೇ, ಮೇಡಮ್ ನೀವು ಗೆದ್ದ ತಕ್ಷಣ ನೆಕ್ಸ್ಟ್ ಟೈಮ್ನಲ್ಲಿ ಜವರೇಗೌಡರಿಗೆ MLA ticket ಕೊಡಿಸ್ಬೇಕು, ಏಕೆಂದ್ರೆ ನೀವು ಆಮೇಲೆ ಗೆದ್ದು MP ಆಗಿರ್ತೀರಾ, ಏನೋ ಮಿನಿಸ್ಟರ್ ಆಗಿರ್ತೀರಾ, ಅವಾಗ ತೊಂದರೆ ಬೇಡ ಮೇಡಮ್, ಅದನ್ನ ಮಾತಾಡೋಣ ಅಂತ ಹೇಳಿದ್ದಾರೆ.
ಮಿನಿಸ್ಟರ್ ಆಗ್ತೀರಾ. ಯಾಕಂದ್ರೆ ನೀನೊಬ್ರು ಲೀಡರ್ ಹಂಗ ಕೇಳ್ಬಿಟ್ರು, ಗೆದ್ದ ನಂತರ ಮುಂದೇನು?
ಹೌದೌದೌದು. ನಾನು ಮೊದಲು ಕ್ವಶನ್ ಅದೇ ಕೇಳಿದ್ದು, ಮೇಡಮ್ ಅವರೇ ನೀವು ಗೆದ್ದಾದ್ಮೇಲೆ ನಾಳೆ ನೀವು MLA ಆಸೆ ಬೇಡ, ನಮ್ ಜವರೇಗೌಡರಿಗೆ ಕೊಡ್ಬೇಕು ಮೇಡಮ್ ನೆಕ್ಸ್ಟ್ ಅಂದೆ, ಅದನ್ನ ಮಾತಾಡೋಣ ಅಂತ ಹೇಳಿದ್ದಾರೆ.
ಹಾಂ, ನಮ್ಮ ಸೆಂಟ್ರಲ್ನಲ್ಲಿ. ಹಾಂ.
ಇಲೆಕ್ಷನ್ ಅನ್ನುವಾಗನ ಮಾತಾಡ್ಬಿಡ್ರಿ, ಒಳ್ಳೆ ಕಷ್ಟ.
ಹೌದು, ನಮಗೂ.